ಚಾಮರಾಜಪೇಟೆ ಪಶುಸಂಗೋಪನೆ ಭೂ ವಿವಾದಕ್ಕೆ ಕೊನೆಗೂ ತೆರೆ ಬಿದ್ದಿದೆ. ಪಶುಸಂಗೋಪನೆ ಇಲಾಖೆ ಭೂಮಿ ವರ್ಗಾವಣೆಗೆ ಬ್ರೇಕ್ ಹಾಕಲಾಗಿತ್ತು. ಈ ವಿಚಾರಕ್ಕೆ ರಾಜ್ಯಪಾಲರು ಮಧ್ಯಪ್ರವೇಶ ಮಾಡಿದರು. ರಾಜ್ಯಪಾಲರ ಮಧ್ಯಪ್ರವೇಶದಿಂದ ಭೂಮಿ ವರ್ಗಾವಣೆಗೆ ತಡೆಯನ್ನ ನೀಡಲಾಗಿತ್ತು. ಈಗ ಚಾಮರಾಜಪೇಟೆ ಪಶುಸಂಗೋಪನೆ ಭೂ ವಿವಾದಕ್ಕೆ ತೆರೆ ಬಿದ್ದಂತಾಗಿದೆ. ಇನ್ನು ಏನಿದು ಪ್ರಕರಣ? 2024ರಲ್ಲಿ ಪಶುಸಂಗೋಪನೆ ಇಲಾಖೆಯ ಭೂಮಿಯನ್ನ ವರ್ಗಾವಣೆ ಮಾಡಲಾಗಿತ್ತು. ಸುಮಾರು 2 ಎಕರೆ ಜಮೀನು ಅಲ್ಪಸಂಖ್ಯಾತ ಇಲಾಖೆಗೆ ವರ್ಗಾವಣೆ ಆಗಿತ್ತು. ಮೆಜೆಸ್ಟಿಕ್ ಬಳಿಯ ಗೂಡ್ ಶೆಡ್ ರಸ್ತೆಯಲ್ಲಿರುವಂತಹ ಭೂಮಿ ಇದು ಪಶುಸಂಗೋಪನೆ ಇಲಾಖೆಗೆ ಸೇರಿದಂತಹ ಜಮೀನಾಗಿತ್ತು. ಆದ್ರೆ ಅಲ್ಪಸಂಖ್ಯಾತ ಇಲಾಖೆಗೆ ಇದನ್ನ ವರ್ಗಾವಣೆ ಮಾಡಲಾಗಿತ್ತು. ನೂರಾರು ಕೋಟಿ ಮೌಲ್ಯದ ಆಸ್ತಿ ವರ್ಗಾಯಿಸಿಕೊಂಡಿದ್ರು Zameer Ahmed Khan ಅನ್ನುವಂತಹ ಆರೋಪ ಸಹ ಕೇಳಿಬಂದಿತ್ತು. ಅಲ್ಪಸಂಖ್ಯಾತ ಇಲಾಖೆಗೆ ವರ್ಗಾವಣೆ ಮಾಡಿಸಿದ್ರು ಸಚಿವ Zameer Ahmed Khan. ಅಲ್ಪಸಂಖ್ಯಾತ ಇಲಾಖೆಗೆ ಸೇರಿದ ಕಟ್ಟಡ ನಿರ್ಮಾಣಕ್ಕಾಗಿ ಈ ಭೂಮಿಯನ್ನ ವರ್ಗಾವಣೆ ಮಾಡಲಾಗಿತ್ತು. ಇದರ ವಿರುದ್ಧ ಸಾಕಷ್ಟು ಹೋರಾಟವನ್ನ ಕೂಡ ಮಾಡಲಾಗಿತ್ತು. ಚಾಮರಾಜಪೇಟೆ ನಿವಾಸಿಗಳು ಸತತ ಹೋರಾಟವನ್ನ ಮಾಡಿದ್ರು. ಚಾಮರಾಜಪೇಟೆ ಜನರಿಗೆ ಹಿಂದೂ ಸಂಘಟನೆಗಳಿಂದಲೂ ಕೂಡ ಬೆಂಬಲ ವ್ಯಕ್ತವಾಗಿತ್ತು. ಸಚಿವ ಜಮೀರ್ಗೆ ಸಡ್ಡು ಹೊಡೆದು ಮಾತೃ ಇಲಾಖೆಗೆ ಭೂಮಿ ವರ್ಗಾವಣೆ ಆಗಿದೆ. ಭೂಮಿ ವರ್ಗಾವಣೆ ಮಾಡಿ ಗವರ್ನರ್ ಗೆಹ್ಲೋಟ್ ಆದೇಶವನ್ನು ಹೊರಡಿಸಿದ್ದಾರೆ. ಕೆಲವೇ ಸರ್ಕಾರಿ ವೆಟರ್ನರಿ ಆಸ್ಪತ್ರೆಗಳಲ್ಲಿ ಒಂದಾಗಿದ್ದಂತಹ ಪಶು ಆಸ್ಪತ್ರೆ ಕಳೆದೊಂದು ವರ್ಷದಿಂದ ಕೂಡ ಈ ಪಶು ಆಸ್ಪತ್ರೆ ಉಳಿಸಿಕೊಳ್ಳೋದಕ್ಕೆ ಸಾಕಷ್ಟು ಹೋರಾಟವನ್ನ ಮಾಡಲಾಗ್ತಿತ್ತು. ಈಗ ಭೂಮಿ ವರ್ಗಾವಣೆ ಮಾಡಿ ಥಾವರ್ ಚಂದ್ ಗೆಹ್ಲೋಟ್ ಅವರು ಮಹತ್ವದ ಆದೇಶವನ್ನ ಹೊರಡಿಸಿದ್ದಾರೆ. ಈ ಮೂಲಕ ಈ ವಿವಾದಕ್ಕೆ ತೆರೆ ಎಳೆದಂತಾಗಿದೆ. ಪಶುಸಂಗೋಪನೆ ಭೂ ವಿವಾದಕ್ಕೆ ಕೊನೆಗೂ ಕೂಡ ತೆರೆ ಬಿದ್ದಿರುವಂತದ್ದು. ಪಶುಸಂಗೋಪನೆಯ ಭೂ ವರ್ಗಾವಣೆಗೆ ಬ್ರೇಕ್ ಹಾಕಲಾಗಿತ್ತು. ರಾಜ್ಯಪಾಲರು ಮಧ್ಯಪ್ರವೇಶ ಮಾಡಿದ್ರು. ಸಾಕಷ್ಟು ದಾಖಲೆಗಳನ್ನ ಅಥವಾ ಮಾಹಿತಿಯನ್ನ ಸಂಗ್ರಹಿಸಿ ಈಗ ಥಾವರ್ ಚಂದ್ ಗೆಹ್ಲೋಟ್ ಅವರು ಮಾತೃ ಭೂಮಿ ಅಂದ್ರೆ ಮಾತೃ ಇಲಾಖೆ ಏನಿದೆ ಅದಕ್ಕೆ ವಾಪಸ್ ಆ 2 ಎಕರೆ ಜಮೀನನ್ನ ವಾಪಸ್ ಕೊಟ್ಟಿದ್ದಾರೆ. ಸತತ ಹೋರಾಟವನ್ನ ಕೂಡ ಮಾಡಲಾಗಿತ್ತು. ಚಾಮರಾಜಪೇಟೆ ನಿವಾಸಿಗಳು ಸಾಕಷ್ಟು ಹೋರಾಟವನ್ನ ಮಾಡಲಾಗಿತ್ತು. ಅದರ ಜೊತೆಗೆ ಆ ನಿವಾಸಿಗಳಿಗೆ ಹಿಂದೂ ಸಂಘಟನೆಗಳು ಕೂಡ ಬೆಂಬಲವನ್ನ ವ್ಯಕ್ತಪಡಿಸಿತ್ತು. ಈ ಭೂಮಿ ಏನಿದೆ, ಈ ಭೂಮಿಯನ್ನ Zameer Ahmed Khan ಅವರು ಅಕ್ರಮವಾಗಿ ವರ್ಗಾವಣೆ ಮಾಡಿದ್ದಾರೆ ಅನ್ನುವಂತಹ ಆರೋಪ ಸಹ ಕೇಳಿ ಬಂದಿತ್ತು. ಯಾಕಂದ್ರೆ ಈ ಭೂಮಿ ಸೇರಿದ್ದು ಪಶುಸಂಗೋಪನೆ ಇಲಾಖೆಗೆ, ಬಟ್ ಇದು ಅಲ್ಪಸಂಖ್ಯಾತ ಇಲಾಖೆಗೆ 2 ಎಕರೆ ಜಮೀನು ವರ್ಗಾವಣೆ ಆಗಿತ್ತು. ಇದಕ್ಕೆ ಅಲ್ಲಿನ ನಿವಾಸಿಗಳು ಕೂಡ ಸಾಕಷ್ಟು ಹೋರಾಟವನ್ನ ನಡೆಸಿದ್ರು.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಡೆಸ್ಕ್ ಇಂದ. ಆಶಿಕ್ ಮುಲ್ಕಿ, ಏನಿದು ಭೂ ವಿವಾದ? ಪಶುಸಂಗೋಪನೆ ಇಲಾಖೆಗೆ ಸೇರಿದಂತಹ 2 ಎಕರೆ ಜಮೀನು ಅಲ್ಪಸಂಖ್ಯಾತ ಇಲಾಖೆಗೆ ಯಾವ ಕಾರಣಕ್ಕೆ ವರ್ಗಾವಣೆಯಾಗಿತ್ತು? ಏನಾದ್ರೂ ರಾಜಕೀಯ ಉದ್ದೇಶ ಏನಾದ್ರೂ ಇದೆಯಾ?
ಚೈತ್ರ, 2024 ಫೆಬ್ರವರಿ ತಿಂಗಳಿನಲ್ಲಿ ಸರ್ಕಾರ ತನ್ನ ನಡಾವಳಿಗಳ ಮೂಲಕವಾಗಿ ಒಂದು ಆದೇಶವನ್ನ ಹೊರಡಿಸುತ್ತೆ. ಈ ಆದೇಶದ ಪ್ರಮುಖ ಅಂಶಗಳನ್ನು ನಾವು ನೋಡ್ತಾ ಹೋದ್ರೆ, ಮೆಜೆಸ್ಟಿಕ್ ಬಳಿ ಇರುವಂತಹ ಪಶುಸಂಗೋಪನಾ ಇಲಾಖೆಗೆ ಸೇರಿರುವಂತಹ ಪಶುವೈದ್ಯ ಅಂದ್ರೆ ಸರ್ಕಾರಿ ವೆಟರ್ನರಿ ಹಾಸ್ಪಿಟಲ್ ಮತ್ತು ಅದಕ್ಕೆ ಸುತ್ತುವರೆದಿರುವಂತಹ ಸುಮಾರು 2 ಎಕರೆ ಜಮೀನನ್ನ ತಕ್ಷಣವೇ ಆ ಪಶುಸಂಗೋಪನಾ ಇಲಾಖೆಯಿಂದ ಅಲ್ಪಸಂಖ್ಯಾತ ಇಲಾಖೆಗೆ ವರ್ಗಾವಣೆ ಮಾಡಬೇಕು ಅನ್ನುವಂಥ ಒಂದು ಆದೇಶವನ್ನ ಕಳೆದ ವರ್ಷ ಸರ್ಕಾರ ಮಾಡಿರುತ್ತೆ. ಅಂದ್ರೆ ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ಒಂದು ಕಾಲೇಜು ಮತ್ತು ಹಾಸ್ಟೆಲ್ ನಿರ್ಮಾಣಕ್ಕಾಗಿ ಜಾಗದ ಅಗತ್ಯ ಇದೆ. ಸದ್ಯಕ್ಕೆ ಪಶು ಆಸ್ಪತ್ರೆಯಲ್ಲಿ ಅಂತ ದೊಡ್ಡ ಮಟ್ಟದಲ್ಲಿ ಯಾವುದೇ ರೀತಿಯಾಗಿರುವಂತಹ ಪ್ರಾಣಿಗಳನ್ನ ತಂದು ಅಲ್ಲಿ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇಲ್ಲ. ಅದೊಂದು ಪಾಳು ಬಿದ್ದಿರುವಂತಹ ಆಳೂರ ಕೊಂಪೆ ಆಗ್ತಾ ಇದೆ. ಹೀಗಾಗಿ ಆ ಜಾಗವನ್ನ ಅಲ್ಪಸಂಖ್ಯಾತ ಇಲಾಖೆ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಆ ವರ್ಗ 2 ಎಕರೆ ಜಮೀನು ಮತ್ತು ಆ ಪಶು ಆಸ್ಪತ್ರೆಯನ್ನ ಅಲ್ಪಸಂಖ್ಯಾತ ಇಲಾಖೆ ಸಚಿವರಾಗಿರುವಂತಹ Zameer Ahmed Khan ಅವರು ವರ್ಗಾವಣೆ ಮಾಡಿಕೊಂಡಿರ್ತಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಿರುವಂತೆ 2024 ಫೆಬ್ರವರಿ ತಿಂಗಳಿನಲ್ಲಿ ಇದು ವರ್ಗಾವಣೆಯಾಗಿ ಆದೇಶ ಆಗುತ್ತೆ ಸರ್ಕಾರದಿಂದ. ಆ ಕ್ಷಣದಿಂದಲೇ ಇದ್ರ ವಿರುದ್ಧವಾಗಿ ಚಾಮರಾಜಪೇಟೆ ನಾಗರಿಕರ ವೇದಿಕೆ ಆ ಹೋರಾಟ ಮಾಡಿರುತ್ತೆ. ಜೊತೆಗೆ ಕೆಲವೊಂದಿಷ್ಟು ಹಿಂದೂ ಪರ ಸಂಘಟನೆಗಳು ಕೂಡ ಸಚಿವ Zameer Ahmed Khan ಅವರು ಈ ಒಂದು ಅಕ್ರಮವಾಗಿ ಈ ಒಂದು ಜಮೀನನ್ನ ಅಲ್ಪಸಂಖ್ಯಾತ ತನ್ನ ವ್ಯಾಪ್ತಿಗೆ ಬರುವಂತ ಅಧಿಕಾರ ವ್ಯಾಪ್ತಿಗೆ ಬರುವಂತ ಇಲಾಖೆಗೆ ವರ್ಗಾಯಿಸಿಕೊಂಡು ಬೇರೆದೇ ರೀತಿಯಾಗಿರುವಂತಹ ಚಟುವಟಿಕೆಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನುವಂಥ ಆರೋಪಗಳನ್ನ ಮಾಡಿ ಪ್ರತಿಭಟನೆಗಳನ್ನ ಮಾಡಿದ್ರು. ನಿರಂತರವಾಗಿ ಕಳೆದ ಒಂದು ವರ್ಷಗಳಲ್ಲಿ ಹೋರಾಟವನ್ನು ಕೂಡ ಮಾಡಿದ್ರು. ಈ ಒಂದು ಪ್ರಕರಣವನ್ನ ನೇರವಾಗಿ ಹೈಕೋರ್ಟ್ ಕೂಡ ತೆಗೆದುಕೊಂಡು ಹೋಗಿ ಅಲ್ಲೂ ಕೂಡ ಸಾಕಷ್ಟು ವಾದ ಪ್ರತಿವಾದಗಳು ಕೂಡ ನಡೆದಿತ್ತು. ಮತ್ತೆ ಕೊನೆಗೆ ಈ ಒಂದು ಪ್ರಕರಣಕ್ಕೆ ನೇರವಾಗಿ ರಾಜ್ಯಪಾಲರಿಗೂ ಕೂಡ ಪತ್ರವನ್ನ ಬರೆದಿದ್ದಾರೆ. ಇದೀಗ ರಾಜ್ಯಪಾಲರು ಈ ಪ್ರಕರಣವನ್ನ ಸಂಪೂರ್ಣವಾಗಿ ಮಾಹಿತಿಯನ್ನ ಕಳೆದ 3-4 ತಿಂಗಳಿನಿಂದ ಎರಡೂ ಇಲಾಖೆಗಳಿಂದ, ಅಲ್ಪಸಂಖ್ಯಾತ ಇಲಾಖೆಯಿಂದ ಮತ್ತು ಪಶುಸಂಗೋಪನಾ ಇಲಾಖೆಯಿಂದ ಮಾಹಿತಿಯನ್ನ ತರಿಸ್ಕೊಂಡು ಏನಿದು ವಿವಾದ ಅನ್ನುವಂಥದ್ದನ್ನ ಕ್ರಾಸ್ ಚೆಕ್ ಮಾಡಿ ಇದೀಗ ಅಂತಿಮವಾಗಿ ಮಾರ್ಚ್ 6ನೇ ತಾರೀಕು ಮತ್ತೆ ಈಗ 2024 ಫೆಬ್ರವರಿ ತಿಂಗಳಿನಲ್ಲಿ ಪಶುಸಂಗೋಪನಾ ಇಲಾಖೆಯಿಂದ ಅಲ್ಪಸಂಖ್ಯಾತ ಇಲಾಖೆ ಏನು 2 ಎಕರೆ ಜಮೀನು ವರ್ಗಾವಣೆ ಆಗಿತ್ತು ಅದು ಸರಿಯಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಮತ್ತೆ ಅದನ್ನ ಮಾತೃ ಇಲಾಖೆ ಅಂದ್ರೆ ಪಶುಸಂಗೋಪನಾ ಇಲಾಖೆಗೇನೆ ವರ್ಗಾಯಿಸುವಂತೆ ಆದೇಶವನ್ನು ಇದೀಗ ಮಾಡಿರುವಂತ ಇದೊಂದು ರೀತಿಯಲ್ಲಿ ಸಚಿವ Zameer Ahmed ಅವರಿಗೆ ಬಹುದೊಡ್ಡ ಹಿನ್ನಡೆಯಾಗಿರುವಂಥದ್ದು ಮತ್ತು ಚಾಮರಾಜಪೇಟೆಯ ನಿವಾಸಿಗಳು ಕಳೆದ ಒಂದು ವರ್ಷಗಳಿಂದ ಮಾಡ್ಕೊಂಡು ಬಂದಿರುವಂತಹ ಹೋರಾಟಕ್ಕೂ ಕೂಡ ಬಹುದೊಡ್ಡ ಗೆಲುವು ಅಂತಾನೆ ಹೇಳ್ಬೋದು Chaitra.
Okay, thank you Ashiq Mulki ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.